ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಗ್ರಾಮದಲ್ಲಿ ಎರಡು ದಿನಗಳ ಕಾಲ ಅದ್ದೂರಿಯಿಂದ ನಡೆದ ಶ್ರೀ ವೀರಭದ್ರ ಸ್ವಾಮಿಯ ಜಾತ್ರಾ ಮಹೋತ್ಸವ. ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದ ಕ್ಯಾಸಿನಕೆರೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕೆಂಡದಾರ್ಚನೆ ಹಾಗೂ ರಥೋತ್ಸವ ಕಾರ್ಯಕ್ರಮ. ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ವೀರಭದ್ರೇಶ್ವರ ರಥೋತ್ಸವ ಅದ್ದೂರಿಯಿಂದ ಜರುಗಿತು. ಏಪ್ರಿಲ್ ಹದಿನಾಲ್ಕರ ಸೋಮವಾರದಂದು ಮಧ್ಯಾಹ್ನ ಕೆಂಡದಾರ್ಚನೆ ಕಾರ್ಯಕ್ರಮ ಹಾಗೂ ಶ್ರೀ ವೀರಭದ್ರೇಶ್ವರ ಯುವಕ ಸಂಘದಿಂದ ವೀರಗಾಸೆ ಕಾರ್ಯಕ್ರಮಗಳು ವಿಶೇಷ ರೀತಿಯಲ್ಲಿ ನಡೆದವು. ಹಾಗೂ ಏಪ್ರಿಲ್ ಹದಿನೈದರ ಮಂಗಳವಾರದಂದು ಬೆಳಗ್ಗೆ ಸ್ವಾಮಿಯ ಅದ್ದೂರಿ ರಥೋತ್ಸವ ಭಕ್ತರ ಸಮ್ಮುಖದಲ್ಲಿ ಜಯಘೋಷಗಳೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಮತ್ತು ಜಾತ್ರಾ ಮಹೋತ್ಸವದ ನಂತರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಾದ ಕೊಲ್ಲಾರಿ ಬಂಡಿ, ಓಕಳಿ ಕಾರ್ಯಕ್ರಮ ಜರುಗಿದವು ಮತ್ತು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದ್ದರು. ಈ ಜಾತ್ರಾ ಮಹೋತ್ಸವದಲ್ಲಿ ಕ್ಯಾಸಿನಕೆರೆಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಊರಿನ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ದೇವ ಸಿಡಿಲು ಮಿಂಚಿನ ಗಂಡ, ಶಿವದ್ರೋಹಿಗಳಿಗೆ ಮಿಂಡ, ಚಂಡಿ ಚಾಮುಂಡಿಗಳ ತಂಡವನ್ನೇ ಅಡಗಿಸಿ ಬಂದಂತಹ ಈ ಕ್ಯಾಸಿನಕೆರೆ ಕಟಾಕೃತ ಕಲು ವೀರಭದ್ರನೇ ಬೋಪರ.
ಪತ್ರಕರ್ತರ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ರಥೋತ್ಸವ ನಿಮಿತ್ತವಾಗಿ ಏರ್ಪಡಿಸಿರ್ತಕ್ಕಂಥ ಹೋಬಳಿ ತಾಲೂಕಿನ ಇಲಾಖೆ ಎರಡು ಪೂರ್ಣಗೊಳಿಸಿದೆ. ಪೂರ್ಣಕಾಲದಿಂದ ಪೂರ್ಣಗೊಳಿಸಿದ ಸಾಧ್ಯತೆ ಪ್ರತಿಗಳನ್ನು ಇಲ್ಲ ಇಲ್ಲ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ Druva TV, ಇದು ನಿಮ್ಮ ಧ್ವನಿ.